ಸ್ನೇಹಿತರೆ, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಈಗ ಕರ್ನಾಟಕ ಗ್ರಾಮೀಣ ಬ್ಯಾಂಕೊಂದಿಗೆ ಮರ್ಜ್ ಆಗಿದೆ. ಆದ ಕಾರಣ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನ ಅಪ್ಲಿಕೇಶನ್ ಅಥವಾ ನೀವು ಮೊಬೈಲ್ನಲ್ಲಿ ಬಳಸ್ತಿರೋ ಆ್ಯಪ್ ಈಗ ಸ್ವಲ್ಪ ಚೇಂಜಸ್ ಆಗಿದೆ. ಕರ್ನಾಟಕ ವಿಕಾಸ ಗ್ರಾಮೀಣ ಆ್ಯಪ್ ಈಗ ಈ ಮೊದಲು ರೀತಿಯಾಗಿ ಈ ಥರ ಇತ್ತು. ಅದರ ಇಂಟರ್ಫೇಸ್ಗಳು ಮತ್ತು ಅದರ ಫೀಚರ್ಸ್ಗಳು, ಅದರಲ್ಲಿ ಸಿಗೋಂಥ ಸೌಲಭ್ಯಗಳು ಕೂಡ ಈಗ ಚೇಂಜಸ್ ಆಗಲಿದೆ. ಮೊದಲಿಗೆ ನೀವು ಪಡ್ ಬಳಸುತ್ತಿದ್ದಂಥ ಆ್ಯಪ್ ನಿಮಗೆ ಸಿಮಿಲರ್ ಆಗಿ ಅನಿಸಿರ್ಬೋದು. ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಂತಲೇ ಹೆಸರಿತ್ತು. ಆದರೆ ಈಗ ಫುಲ್ಲಿ ಚೇಂಜ್ ಆಗಿದೆ. ಅದು ಯಾವ ರೀತಿಯಾಗಿದೆ ಅಂದರೆ, ನೀವು ಪ್ಲೇಸ್ಟೋರ್ನಲ್ಲಿ ಹೋಗಿ ಹೊಸ ಆ್ಯಪ್ ಬಿಟ್ಟಿದ್ದಾರೆ, ಕೆ ಜಿ ಬಿ ಕನೆಕ್ಟ್ ಅಂತ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಕೆ ಜಿ ಬಿ ಈ ಥರ ಇರುತ್ತೆ, ಎಮ್ ಅಂತ ಈ ಥರ ಈ ಥರ ಇದೆ ನೋಡಿ. ಅದನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿಕೊಳ್ಳಿ. ಇನ್ಸ್ಟಾಲ್ ಆದ ನಂತರ ಈ ಥರ ಡೌನ್ಲೋಡ್ ಆಗಿ ಈ ಥರ ಇಂಟರ್ಫೇಸ್ ಬರುತ್ತೆ. ನೆಕ್ಸ್ಟ್ ಸ್ಲೈಡ್ ಮಾಡುತ್ತಾ ಸ್ಕಿಪ್ ಮಾಡುತ್ತಾ ಹೋಗಿ ನಂತರ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ನಿಮ್ಮದೇ ಪ್ರೈಮರಿ ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವ ನಂಬರಿಗೆ ಲಿಂಕ್ ಆಗಿದೆಯೋ ಆ ನಂಬರಿಂದ ಮೆಸೇಜ್ ಕಳಿಸಿ. ಅದು ಮೆಸೇಜ್ ಹೋದ ತಕ್ಷಣ ವಾಪಸ್ ಒನ್ ಸ್ಟೆಪ್ಸ್ ಬ್ಯಾಕ್ಗೆ ಬನ್ನಿ, ಹಿಂದೆ ಬನ್ನಿ. ಅದು ವೆರಿಫಿಕೇಷನ್ ಕೋಡನ್ನು ನಿಮ್ಮ ಮೊಬೈಲ್ ನಂಬರಿಗೆ ಕಳಿಸುತ್ತದೆ. ಒನ್ ಟೈಮ್ ಪಾಸ್ವರ್ಡ್ ಅಂದರೆ ಒ ಟಿ ಪಿ ಬರುತ್ತದೆ. ಆ ಒ ಟಿ ಪಿಯನ್ನು ಇಲ್ಲಿ ನಮೂನೆ ಮಾಡಿ, ಅಂದರೆ ಇಲ್ಲಿ ಪೇಸ್ಟ್ ಮಾಡಿ, ಕ್ಲಿಕ್ ಮಾಡಿ. ಈಗ ಹೊಸ ಪಾಸ್ವರ್ಡನ್ನು ನೀವಾಗಿ ಸೆಟ್ ಮಾಡಿಕೊಳ್ಳಬೇಕು ಮತ್ತು ಕನ್ಫರ್ಮೇಷನ್ ಪಾಸ್ವರ್ಡನ್ನು ನೀವೇ ಸೆಟ್ ಮಾಡಿಕೊಳ್ಳಿ. ಕನ್ಫರ್ಮ್ ಪಾಸ್ಕೋಡ್ ಸೇಮ್ ಅವ್ರು ಕಳಿಸಿರ್ತಾರಲ್ಲ ಅದನ್ನೇ ಮಾಡಿ. ಈಗ ಎಂಟರ್ ಪಾಸ್ವರ್ಡ್ ಅಂತ ಹೊಡೆದು ನೀವೀಗ ಬ್ಯಾಂಕ್ ಆ್ಯಕ್ಟಿವೇಟ್ ಮಾಡಿಕೊಳ್ಳಬೇಕು. ಈಗ ಬ್ಯಾಂಕಿಗೆ ಒಂದು ಸಿಕ್ಸ್ ಡಿಜಿಟ್ ಎಮ್ ಪಿನ್ ಅಂದರೆ ಸೆಕ್ಯೂರಿಟಿ ಪಿನ್ನನ್ನು ಇಡಬೇಕು. ನಂತರ ಅದೇ ಥರ ಕನ್ಫರ್ಮೇಷನ್ ಪಿನ್ನನ್ನು ಅದೇ ರೀತಿಯಾಗಿ ಸೇಮ್ ಆ್ಯಸ್ it is ಯಾವ ಥರ ಹೊಡೆದಿರ್ತೀರೋ ಮೊದಲನೇ ಆ ಥರ ಮಾಡಿದರೆ ನಿಮ್ಮದು ಎಮ್ ಪಿನ್ ಕ್ರಿಯೇಟೆಡ್ ಸಕ್ಸಸ್ಫುಲ್ ಆಗುತ್ತೆ. ನಂತರ ನಿಮ್ಮದು ಡೆಬಿಟ್ ಕಾರ್ಡ್ ಅಥವಾ ಆ್ಯಕ್ಟಿವೇಷನ್ ಕೋಡ್ ಮೂಲಕ ಕೂಡ ಇದು ಮೊಬೈಲ್ ಬ್ಯಾಂಕಿಂಗನ್ನು ಅಪ್ಲೈ ಮಾಡಬಹುದು. ಆ್ಯಕ್ಟಿವೇಷನ್ ಕೋಡ್ ಮೂಲಕ ಮೊದಲಿಗೆ ನಿಮ್ಮ ಆ್ಯಕ್ಟಿವೇಷನ್ ಕೋಡನ್ನು ಹಾಕಿ ನಂತರ ಫೋರ್ ಡಿಜಿಟ್ ಆಧಾರ್ ಕಾರ್ಡನ್ನು ಅಪ್ಲೈ ಮಾಡೋದರ ಮೂಲಕ ನಿಮ್ಮದು ಫೋನ್ಪೇ ವರ್ಕ್ ಆಗುತ್ತದೆ, ಮೊಬೈಲ್ ಬ್ಯಾಂಕಿಂಗ್ ಸಕ್ಸಸ್.